ಜಿಲೇಗಿ ಹಬ್ಬ ಪಬ್ಬ ಬಂದು ಬಿಡ್ತು ಅಂದ್ರೆ ಅಯ್ಯ ನನಗೆ ಕೈ ಕಾಲೇ ಆಡಲ್ಲ. ಯಾವ್ದ್ ಮಾಡ್ಲಿ ಯಾವ್ದ್ ಬಿಡ್ಲಿ ಅಮ್ಮಂಗ್ ಬಿದ್ದಿರ್ತೈತೆ. ಆ, ಯಾರು ಕಾಣ್ತಿಲ್ವೇ? ಆ, ಏ ಅಮ್ಮಣ್ಣಿ, ಏ ಸುಶೀಲಮ್ಮ, ಏ ಓಡ್ ಬರ ಇಲ್ಲಿ. ಇಲ್ಲ ಯಾತ್ ಕತೆ, ನಾನಲ್ಲಿ ಪೋಟ ಪಟ ಎಲ್ಲ ಒರ್ಸಿ ಆ ಧೂಪ ಹಾಕಕ್ಕೆಲ್ಲನ ತಯಾರ್ ಮಾಡ್ಕೊಂತ ಇದ್ದೀನಿ, ಯಾಕೆ ಹಿಂಗ್ ಕೂಕ್ಯಂಡಿ? ಇಲ್ಲೇ ಹೋಗಿ ಅಮ್ಮಣ್ಣಿ ಅತ್ತ, ನನಗೆ ಯಾತ್ ಮಾಡ್ಬೇಕು ಅಂಬುದು ಅಂದ್ ಬರೀ ತಿಳ್ಕಣೆ ಸುಶೀಲಮ್ಮ. ಯಾತನ ಕ್ಯಾಲ್ಸಿದ್ರೆ ಹೇಳು, ನಾನು ಮಾಡ್ತೀನಿ. ನಾನು ಅದ್ ಮಾಡ್ಬೇಕು ಇದು ಮಾಡ್ಬೇಕು ಅನ್ನೋದ್ನ ನಂಗೆ ಯಾತದ ಗೊತ್ತಾಗ್ತಿಲ್ಲ ಹೋಗತ್ತ, ಕೈ ಕಾಲ ಆಡ್ತಿಲ್ಲ ಈ ಹಬ್ಬದ ಹಬ್ಬ ಮಾಡ ಇದ್ರಾಗೆ. ಏ ನಿನ್ನ ತಂದ ಮೇಲೆ ಎಲ್ಲ ಹಬ್ಬ ಪಬ್ಬ ಎಲ್ಲನ ನೀನೇನ ವಹಿಸ್ಕೊಂಡ್ ಮಾಡ್ತಿಯಲ್ಲ, ನನಗೆ ಒಂದ್ ರೊಬಟ ಕೈ ತಪ್ಪಂಗ ಆಯ್ತು ಕಣೆ ಸುಶೀಲಮ್ಮ. ಹ್ಮ್ ನೀನೇನ ಯಾತನ ಇದ್ರೆ ಹ್ಮ್ ಹೇಳಮ್ಮ, ಬೇಜಾರ್ ಮಾಡ್ಕೊಂಬಂಗೆ. ಏ ಅದಕ್ಕೆ ಅಂತದತ್ತೆ ಬೇಜಾರು? ಯಾತು ಮಾಡ್ಬೇಡ, ಹ್ಮ್ ನೀನು ಮನೆ ಯಜಮಾನಿ, ಹ್ಮ್ ಯಾತನ ಇದಾಗಿಲ್ಲ ಇದಾಗೈತೆ ನೋಡ್ಕಡೆ ಅಮ್ಮಣ್ಣಿ ಅಂತಾನ ಹೇಳು ಸಾಕು. ಹ್ಮ್ ನೀನೇನು ಯಾತ್ ಮಾಡ್ಬೇಡ, ನಾನೆಲ್ಲನ ದೊಡ್ಡ ದೊಡ್ಡ ಹಾಲನ್ನ ಮಾಡ್ಕೊಂಡಿದೀನಿ. ಇನ್ನ ಏನನ ಸಣ್ಣ ಪುಟ್ಟದಿದ್ರೆ ನಮ್ಮ ಮುಂಜಿಗೆ ಹೇಳ್ತೀನಿ ಮಾಡ್ಕೊಂತಾನೆ. ಹ್ಮ್ ನೀನೇನು ಮಾಡ್ಬೇಡ, ಸುಮ್ಮ ಕುಕ ಹೇಳು. ಹಾಗಳೆ ಈ ಮಂಜ್ ಹುಡುಗ ಎತ್ತೋದ್ನಾತು ಎತ್ತೋದ್ನ ಮಣ್ಣಿ ಎತ್ತನ ಕೆಲ್ಸ ಹೇಳಿ ಕಳ್ಸಿದ್ದೆ ಏನನ್ನ ತಕೊಂಬರಕಾತು ಯಾತ್ಕನ? ಏ ಇಲ್ ಕಣತೆ, ಏ ಬ್ಯಾಳಿಗಿಂದನ ಒಂದ್ ಕೊಡೆಗೆ ಅಂತ ಕೂಕಂತಿಲ್ಲ, ಒಂದ್ ಕೊಡೆಗೆ ಅಂತ ನಿಲ್ತಿಲ್ಲ ಅವನು. ಹ್ಮ್ ತಂಡ್ರಪಟ್ನ ಅಂತ ಅವನ ಬಾನು ಮಗ ಇದಾನ ನೋಡ್ ಪಾಶ, ಅವನ್ ಜೊತೆಗೆ ಅಂಗಡಿ ತಕ ಹೋಗೋದು, ಅವ್ರ ಅಪ್ಪ ಯಾತನ ಹೇಳಿ ತಕೊಂಬರೋದು, ಈಗ ಇಂತ ಮಾಡ್ಕೊಂಡು ಓಡಾಡ್ಕೊಂಡು ಇದ್ದಾನ ಅವನು. ಎಲೆ ಯಾಡಿಗಿಕ್ಕಕ್ಕೆ ಒಂದ ನಾಟಿ ಕೋಳಿ ನಮ್ದೊಂದು ದಪ್ಪದ ಉಂಜಿತ್ತಲ್ಲ, ಅದನ್ನ ನಾನು ಕುಯ್ಸ್ಕೊಂಬರ್ಬೇಕಾಯ್ತು ಕಣೆ ಅಮ್ಮಣ್ಣಿ ಸುಶೀಲಮ್ಮ. ಹ್ಮ್ ಇನ್ನ ಬಂದರ್ ಗುಮ್ಮಕ್ಕಿಕ್ಕಕ್ಕೆ ಎಲ್ಲನ ಬೈಲರ್ ಪಾರಮ್ ಅದ್ ಯಾತ ಯಾತ ಬತ್ತೈತ್ ನೋಡು, ಅದನ್ನೇ ತಂದಿದ್ರು ಯಾಡಿಗ್ ಮಾತ್ರನ ನಾಟಿ ಕೋಳಿ ಇಕ್ಬೇಕಾಯ್ತು. ಹ್ಮ್ ನಮ್ ಕಡೆ ಎಲ್ಲಾನ ನಡ್ಸ್ಕೊಂಡ್ ಬಂದಿರೋದು ಹಂಗೆ ಅಲ್ವೇ? ಒಂದ್ ಇಲ್ಲೆಲ್ಲ ನಮ್ದೊಂದು ದೊಡ್ಡದು ನಾಟಿ ಕೋಳಿ ಇತ್ತಲ್ಲ ಹುಂಜ, ಅದ್ ಯಾತಾತೆ ಅಮ್ಮಣ್ಣಿ ಮಂಕಿಂಕ್ರಿನ ಗೊಬ್ಬರ ಹಾಕಿದೀಯ? ಇರ ಇಲ್ ಕಣತೆ, ಈಗ ಇಲ್ಲ ಸಪ್ರದ ಮೇಲೆ ಕೂಕೊಂಡು ಕುಕ್ಕೆಂತಿತ್ತು, ಇಲ್ಲೇ ಎಲ್ಲನ ಮೇಯ್ತಿರ್ಬೇಕು ಹೇಳು. ಮಂದಿಗೆ ಹೇಳಿರೆ ಅವನು ಸಾಹೇಬ್ರ ಅಂಗಡಿಗೆ ತಕೊಂಡೋಗಿ ಕುಯ್ಸ್ಕೊಂಡ್ ಬರ್ತಾನೆ. ಇಲ್ಲೇ ಉನ್ ಕಡೆ ಅಮ್ಮಣ್ಣಿ, ಇವತ್ತು ಹಬ್ಬ ಬೇರೆ ಅಲ್ವೇ, ಎಲ್ಲನ ತುಂಬಿರ್ತಾರೆ ಸಾಹೇಬ್ರ ಅಂಗಡಿಗೆ, ಕೋಳಿ ಅಂಗಡಿಗೆ. ಒಂದ್ರ ಊಟ ಜಲ್ದ್ ಹೋಗಿ ಕತ್ತರಿಸ್ಕೊಂಡ್ ಬಾರ್ಲಾ ಕುಯ್ಸ್ಕೊಂಡು ಬಂದ ಅಂತಾನ ಹೇಳ್ಬೇಕಾಯ್ತು. ನಾನೆಲ್ಲ ಹೇಳ್ತೀನಿ, ಹೋಗಮ್ಮ, ನಿಂಗೆ ಅದ್ ಯಾತ್ ಯಾತ್ ಮಾಡ್ಕೊಂಡು ರೆಡಿ ಮಾಡ್ಕೊ ಹೋಗು. ಹ್ಞೂ ಸರ್ ಕಣತೆ, ಆಯ್ತು.
ಮಂಜ, ಪಾಪ ಮಂಜ, ಏ ಮಂಜಾಲ, ಇಲ್ಲ ಇಲ್ಲ ಇಲ್ಲ, ತಾಳ್ಳ ಪಾಶ ತಾಳ್ಳ ಪಾಶ, ನೋಡ್ಯಾಕನು ಉಲಿಕಂಗೈತೆ. ಅದಾತ ಕೇಳ್ಕೊಂಬ ತಡ್ಕೊಂಡ್ರ ಒಟ್ಟ. ಒಡ್ರ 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 ಇದು ಸರ್ಜಾ ಅಡ್ಡ. ಯವ್ವ ದೆವ್ವ ದೆವ್ವ ದೆವ್ವ, ಬೆಳ್ ಬೆಳಿಗ್ಗೆ ಮತ್ತೆ ಬೊಂಬೈತೆ ದೆವ್ವ. ಏ ಏ ದೆವ್ವ ಹೋಗು, ಚೂ ಚೂ. ಇಲ್ಲೆಲ್ಲ ಪರ್ಕಿತ್ತೆಲ್ಲ ತಕೊಂಡ್ರ ತಕೊಂಡ್ರ ತಕೊಂಡ್ ಬಡಿರೋ ದೆವ್ವ ನಂಗೆ, ಬಡಿರೋ ಬಡಿರೋ. ಎಲ್ಲೈತೆ ಪರ್ಕೆ? ಹೇ ಏ ಪಾಂಡ್ರಪಟ್ಟು, ಯಾತ್ರೆ ಯಾತನ ಹೆಚ್ಚಾಗೈತೆ ನಿನಗೆ? ಆ ಹಾ ಹಾ, ದೆವ್ವ ದೆವ್ವ ಅಂತ ಕಿರ್ಸ್ಕೊಂತ ತಗ ತೆಗ್ದಿತ್ಲಿಂದ ನಮ್ಮ ಮೊಣಕೈಯ ಗುದ್ದಿದೆ ಅಂದ್ರೆ ಮುಷ್ಣರ್ಗಾಗ್ಬೇಕು. ಹಾ ಆ ಪುಟ್ರಂಗಜ್ಜಿ ನೀನೆ? ಯವ್ವ ಯವ್ವ ಯವ್ವ, ಅದೇ ಅದ್ ಯಾತದು ತಲೆನ ಕೆದರ್ಕೊಂಡುಳ್ಳೆ ಕೆದರ ಮಳೆ ಸ್ವಾಮಿ ನಿಂತ ನಿಂತಿದ್ಯಲ್ಲ, ತಲೆ ಪಲೆ ಬಾಚ್ಕೊಂಬೇಕು ಅನ್ನೋದು ನಿಂಗೆ ಹಂಗ್ ಗೊತ್ತಾಗಲ್ವೇ? ಹಬ್ಬದ ದಿನ ಒಳ್ಳೆನ ಹಿಂಗೆ ಹ್ಮ್ ಕೂದ್ಲು ಎಲ್ಲ ತೆಗ್ದುದು ಕೊಡಕೊಂಡ್ ನಿಂತಿದ್ಯಲ್ಲ, ಯಾರ ನೆಂಟ್ರು ಬಂದ್ರೆ ಜಾಲ್ದು ನೀವು ಅಡ್ಗಿಡನಕ್ಕಿಂದನ ಓಡೇಡ್ಲಿ ಏಯಪ್ಪ ಏಯಪ್ಪ ನಿಂತಾನೆ. ಆಹಾ, ಕೂದ್ಲೆಲ್ಲ ಬಿಟ್ಕೊಂಡ್ ನಿಂತೈತೆ ಯಾಕ ಅಲ್ಲಿ ನೆಂಟ್ರದ ಹತ್ಲನ ಹೋಗ್ಲಿ. ನನ್ಗೆ ಸಡನ್ ನೋಡಿ ಜೀವ ಬಾಯಕ್ ಬಂದಿತ್ತು. ಹ್ಮ್, ಆಮೇಕಿಂತ ನೀನ್ ಸೌಂಡ್ ಕೇಳಿ ಹಂಗೆ ಒಳಕ್ ನುಂಗ್ಕೊಂಡೆ. ಹಾ, ನಮ್ ಪುಟ್ರಂಗಜ್ಜಿನೇ ಇದು, ಎಲ್ಲನ ಕೆದರಮಳೆ ಸೋಮೆ ಆಗೈತೆ ಅಂತಾನೆ. ಹೇ ಕುಕ್ಕರ್ಸ್ಗಳ ಅವನು ಯಾವನು? ಹಾ ಹಾ ಹಾ, ಪಂಡ್ರ ಪಟ್ಟು ನಾನೀಗ ನೀರು ಹೊಯ್ಕೊಂಬಕ್ ಹೋಗೋಣ ಅಂತಾನೆ. ಆ ತಲೆ ಎಲ್ಲನ ಜಡೆ ಬಿಚ್ಕೊಂಡು ಒಳಕ್ ಹೋಗ್ತಿದ್ದೆ ನೀರು ಹೊಯ್ಕೊಂಬನ ಅಂತಾನೆ. ನೀನೆಲ್ಲ ಕಾಣ್ಲಿಲ್ವಲ್ಲ ಸೂರ, ಇನ್ ಹತ್ತೋದ್ನಾತೋ ಅಂತಾನೆ ಕೂಕ್ಕೆಂಡಿ. ಆ ಇವತ್ ಜಾದಲ್ಲ, ಇವತ್ ಹಬ್ಬ ನಂಗೆ ಬಿಡುವಿಲ್ಲ, ನಂಗೆ ಸಿಕ್ಕಾಪಟ್ಟೆ ಕೆಲ್ಸ ಬಿಜಿ ಬಿಜಿ ಆಗ್ಬಿಟ್ಟಿದೀನಿ. ಆ ಪಾಶನ್ ಜೊತೆಗೆ ಹೋಗಿ ಹ್ಮ್ ತಾತ ಎರಡ್ ರೂಪಾಯಿ ಒಂದ್ ಕೊಟ್ ಬೀಡಿ ತಕೊಂಬರಕ್ ಹೇಳೈತಿ, ಹೋಗಿ ಎಲ್ಲಾನು ತಕೊಂಬಂದ್ ಕೊಡ್ಬೇಕು ಜಲ್ ಜಲ್ದು. ನಾ ಇಲ್ಲಿ ಬಿಡುವಾಗ ಕುಕೊಂಡಿಲ್ಲ, ನೀನ್ ಕರಿತಿದ್ರೆ ಓಡ್ ಬರಕ್ಕೆ. ಹಾ, ನಂಗುನು ಮಸ್ತಾಗ್ ಕೆಲ್ಸಗಳವೆ. ಓ ಇವತ್ ಯಾಕನು ಸುಮ್ ಸುಮ್ನೆ ಕರಿತೈತಿ. ಹೇ ಏ ಪಂಡ್ರಪಟ್ಟು, ನಿನ್ಗೇನೋ ಒಂದ್ ರೋವಟನ ಮಾನ ಮರ್ಯಾದೆ ಎಂಬುದೈತೆ? ಹಾ, ಅರಸೈತೆ ನಿನ್ಗೆ? ಹಾ, ನಾನು ಯಾತದ್ ಹೇಳಿತ್ತು? ಆ ಮನೆಗಿರೋದ್ನ ದೊಡ್ಡಂಜ ತಕೊಂಡೋಗಿ ಇಟ್ಕೊಂಡು ಆ ಸಾಹೇಬ್ರ ಅಂಗಡಿಗೆ ಕೊಯ್ಸ್ಕೊಂಡ್ ಬರಲ್ಲ, ಇಲ್ಲಿ ಎಡೆ ಇಕ್ಕಕ್ಕೆ ಬೇರೆ ಕೋಳಿ ನಾಟಿ ಕೋಳಿದೆ ಆಗ್ಬೇಕು ಅಂತ ಹೇಳಿದ್ನಲ್ಲ, ಒಂದ್ ರೋವಟನ ಗ್ಯಾಪ್ ಐತೆ ನಿಂಗೆ ಏನ? ಇಲಿ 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 ಇಲಿ, ಕರೆಕ್ಟ್ ಅಲ್ವೇ? ಥೂ, ಇದ್ಯಾದ ಕೋಳಿ ಸಾರ್ ತಿಂತೀನಿ ಅಂತಾನ ಈ ಬೆಂಡೆಕಾಯಿ ಕೆಲಸ ಮಾಡ್ಬಿಟ್ಟಿಲ್ಲ ಕಣಜ್ಜಿ. ಹ್ಮ್ ಬೆಂಡೆಕಾಯಿ ತಿನ್ ಶಾನೆ ದಿನ ಆತ್ ನೋಡು, ಹಾಲನ್ನ ಎಲ್ಲನ ಮರ್ತೋಗಕ್ಕೆ ಶುರು ಹಚ್ಕೊಂಡೈತಿ. ಕರೆಕ್ಟು ಕರೆಕ್ಟು ಬೇಜಿ, ನೀನ್ ಯಾಕೆ ತಲೆ ಕೆಡಿಸ್ಕೊಂತ? ನೀನ್ ಹೋಗಿ ನೀರು ಹಾಕೊಂಡು ಆಸೆ ಬರೋ ಅಷ್ಟೊತ್ತಿಗೆ ನಾನ್ ಸಾಹೇಬ್ರ ಅಂಗಡಿ ತಕ್ಕೆ ಕೋಳಿ ಹಿಡ್ಕೊಂಡು ಹೋಗಿ ಕುಯ್ಸ್ಕೊಂಡು ತಕೊಂಡ್ ಬರ್ತೀನಿ. ನೀನೇನ್ ಟೆನ್ಷನ್ ತಕೊಂಬೇಡ, ಹೋಗು ಹೋಗು. ಇಲ್ಲೆಲ್ಲೋ ಇಲ್ಲ ಎಲ್ಲೋ ನನ್ ಮಗನು ಅಕ್ಕಿ ಬ್ಯಾಳೆ ಎಲ್ಲನ ಕುಕ್ಕಿ ಕುಕ್ಕಿ ತಿಂತಾ ಇತ್ತಲ್ಲ, ಈ ಹತ್ತೋತಿದ್ ಹುಂಜ. ಕೊಕ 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 ಎತ್ತೋದು ಇಲ್ಲೇ ಓಡಾಡ್ತಿತ್ತಲ್ಲಪ್ಪ. ಇಂತ ತಗನ ಗಂಟ್ಲು ಉರ್ಸ್ಕೊಂಬಂಗೆ ಕೊಕ ಕೊಕ ಅಂತ ಕೂಗ್ತಾ ಇತ್ತು. ಈಗ ನೋಡ್ರೆ ಒಳ್ಳೆ ಟೈಮ್ಗೆ ಅಪ್ಪೆ ಸಿಕ್ಕಿ ಕೋಳಿ ಆಗೈತಲ್ಲ, ಇದನ್ನ ಎತ್ತೋಗಿರ್ಬೇಕು. ಈಗಳ ಮಂಜ, ಇನ್ನೊಂದ್ಸತಿ ಹೇಳ್ತಿದ್ದೀನಿ, ನಾನು ಹೋಗಿ ನೀರು ಹಾಕೊಂಡು ಆಸೆಕ್ ಬರೋದ್ರೊಳಗೆ ನೀನು ಸಾಹೇಬ್ರ ಅಂಗಡಿ ತಕ ಕೋಳಿ ತಕೊಂಡೋಗಿ ಕೊಯ್ಸ್ಕೊಂಡ್ ಬರ್ಬೇಕು. ಏನ ಏನ ಬಂದಿರ್ಲಿಲ್ಲ ಅಂದ್ರೆ ಏನಿಲ್ಲ, ಒಂದ್ ರೋವಟ ಎಡೆ ಇಕ್ಕೋದು, ಪೂಜೆ ಮಾಡೋದು, ಧೂಪ ಹಾಕೋದು, ಏನೋ ಒಂದ್ ರೋವಟ ತಡ ಆತು. ಏನಿಲ್ಲ, ನಿನಗೆ ಮೆಣಸಿನ್ಕಾಯಿ ಊದ ಹಾಕ್ಬಿಡ್ತೀನಿ ಸಾಂಬ್ರಾಣಿ ಜೊತೆಗೆ. ಹಾ ಓ ಹೋಗತಿ ಹೋಗತಿ, ಒಗ್ಗರಣೆ ಹಾಕಿರೋ ಅಗಿಗೆ ಅಂತಾನ ಒಳ್ಳೆ ಗೂರ್ಲು ಬಂದಿರೋ ಕುರಿ ಕೆಮ್ದಂಗ್ ಕೆಮ್ತೈತೆ. ಹ್ಮ್ ನನಗೆ ಸಾಂಬ್ರಾಣಿ ಜೊತೆಗೆ ಮೆಣಸಿನ್ಕಾಯಿ ಊದ್ರ ಹಾಕ್ಬಿಡ್ತೀನಿ. ಹೋಗತಿ ಹೋಗತಿ, ಹಾ ಫಸ್ಟ್ ನೀರ್ ಹಾಕ ಹೋಗತಿ. ಹಾ ಯಾತದ ಅದ? ಹಾ ಯಾತದ ಇಲ್ಲ ಕಣಜಿ. ಹ್ಮ್ ನೀನು ನೀರು ಹಾಕೊಂಡು ಆಸೆಕ್ ಬರೋದ್ರ ಅಷ್ಟೊತ್ತಿಗೆ ಕತ್ತರಿಸ್ಕೊಂಡ್ ಬರೋದೇನು, ಸಾರ ಮಾಡಿಸ್ಬಿಡ್ತೀನಿ. ಹೋಗು, ನೀನ್ ಯಾಕೆ ತಲೆ ಕೆಡಿಸ್ಕೊಂತ? ಈ ಶನ ಬಿತ್ರಾಟಕ್ಕೇನು ಕಮ್ಮಿ ಇಲ್ಲ. ಹ್ಮ್ ಅಯ್ಯಯ್ಯೋ, ಈ ನನ್ ಮಗನ್ ಕೋಳಿ ಒಂದ್ ಹತ್ತ ಕೂಕೊಂಡೈತೆ. ಏನೇನೋ ಗೊತ್ತಿತ್ತಾಗಿ ಇನ್ನ ಸಾಯಾಕ್ ಬಿಡ್ತಾರ ನನ್ನ. ಆ ಚಿಕನ್ ಶಾಪಿಗೆ ತಕೊಂಡೋಗಿ ಕೊಕ ಅನ್ನಿಸ್ಬಿಡ್ತಾರೆ ಅಂತಾನೆ ಎಲ್ಲ ಹೋಗಿ ಅದ್ ಇದಕ್ಕೆ ಕುಕೊಂಡೈತಾ ಹುಡುಕ್ಬೇಕು ಫಸ್ಟ್. ಕೊಕ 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 ಕೊಕ. ಇಲ್ಲ ಬಾರಲ್ಲ ಕೋಳಿ ಎತ್ತೋದೆ. ಓಹೋ, ಅಲ್ಲಿದೀಯ ನೀನು? ಬಂದೆ ತಡ್ಕನೆ ಮಗ್ಗಿ.